ಸುದರ್ಶನ ಅಡಿಕೆ ಸುದರ್ಶನ ನೀರಿನ.
ಅಕಾಲಿಕ ಮಳೆಗಾಗಿ ಸಿಲುಕಿ ಬೆಳೆ ನಷ್ಟವಾದ ರೈತರ ಜಮೀನುಗಳಿಗೆ ತೋಟಗಾರಿಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೊಡ್ಡುಳ್ಳಾರ್ತಿ, ಗೊರ್ಲಕಟ್ಟೆ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ಡಾಕ್ಟರ್ ವಿರೂಪಾಕ್ಷಪ್ಪ, ತಳಕು ಹೋಬಳಿ ತೋಟಗಾರಿಕೆ ಅಧಿಕಾರಿ ಪ್ರವೀಣ್ ಭೇಟಿ ನೀಡಿ ಅಡಕೆ, ಬಾಳೆ, ಪಪಾಯಿ ಬೆಳೆಗಳು ಶನಿವಾರ ಹಾಗೂ ಬುಧವಾರ ಸುರಿದ ಅಕಾಲಿಕ ಮಳೆಗಾಗಿ 12 ಎಕರೆ ತೋಟಗಾರಿಕೆ ಬೆಳೆಗಳು ನೆಲಕಚ್ಚಿ ಸುಮಾರು 10 ಲಕ್ಷ ರು ನಷ್ಟದ ಅಂದಾಜು ಮೊತ್ತವನ್ನು ಸರ್ಕಾರಕ್ಕೆ ಕಳಿಸಲಾಗುವುದು ಎಂದು ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ಡಾಕ್ಟರ್ ವಿರೂಪಾಕ್ಷಪ್ಪ ತಿಳಿಸಿದ್ದಾರೆ.
ಬಾಳೆನೂ ರೇಟ್ ಇತ್ತು ಇವಾಗ. ಆ ಕಲ್ಲಂಗಡಿ ಅಂತ ಹೇಳೋರ್ ಕೇಳೋರಿಲ್ದಂಗೆ ಆಗ್ಬಿಡ್ತು ಈ ವರ್ಷ ಕಲ್ಲಂಗಡಿ.
ಅದು ಇಂಜೆಕ್ಷನ್ ಅಂತ ಸುಮ್ಮನೆ
ಹಬ್ಬಿಸ್ಬಿಟ್ರಲ್ಲ ಸರ್.
ಇಂಜೆಕ್ಷನ್ ಬೇರೆ ಹಬ್ಬಿಸಿಬಿಟ್ರು.
ಅಲ್ಲ, ರೈತರು
ತಮಿಳ್ನಾಡಿನಾಗೆಲ್ಲ ಬರೀ ಇಂಜೆಕ್ಷನ್.
ಮಾಡೋಕ್ಕಾಗಲ್ಲ, ಅದು ಬೆಳೆಯೋದೇ ಕಷ್ಟ.